ನಮಸ್ಕಾರ ವೀಕ್ಷಕರೇ. ನಾವು ಪೇಪರ್ ಗಿಡ ಅಂಥೇಳಿ ನಾವು ಇದನ್ನು ಕರಿತಾ ಇದ್ವಿ ಚಿಕ್ಕವರಿರುವಾಗ. ಇದು bougainvillea ಅಂಥೇಳಿ ನಂತರ ಗೊತ್ತಾಯಿತು. ನೋಡಿ ವೀಕ್ಷಕರೇ, ಎಷ್ಟು ಸುಂದರವಾಗಿ ಬೃಹದಾಕಾರವಾಗಿ ಹಬ್ಬಿರ್ತಕ್ಕಂಥ ನೂರಾರು ವರ್ಷಗಳ ಹಳೆಯ bougainvillea ಇದು. ನೋಡಿ, ಎಂಥ ಸುಂದರವಾದ ಬಣ್ಣ ಅನ್ನೋದನ್ನು ಮತ್ತೆ ಮತ್ತೆ ನೋಡಬೇಕು ಅನ್ನೋ ಭಾವನೆ ನನಗೆ. ಎಷ್ಟು ಚೆನ್ನಾಗಿದೆ. ಎರಡು ಜೋಡಿ ಜೋಡಿ ಬೋಗನ್ವಿಲ್ಲಾಗಳಿವೆ ಇಲ್ಲಿ. ಆ ತೆಂಗಿನ ಮರದ ಪಕ್ಕದಿಂದ ಹಿಡಿದು ಎಷ್ಟು ಸುಂದರವಾಗಿ ಹಬ್ಬಿವೆ ಎರಡು. ನೋಡಲು ಕಣ್ಣುಗಳು ಸಾಲದು ನಮಗೆ. ನೋಡಿ, ಎರಡು ದೊಡ್ಡ ದೊಡ್ಡ ಬುಡಗಳನ್ನು ನೀವು ನೋಡ್ತಾ ಇದ್ದೀರಾ, ಎಷ್ಟು ಸುಂದರವಾಗಿ ಇವೆ. ಈಗ ಹೂವು ಕಡಿಮೆಯಾಗಿದೆ, ಇದು ಇನ್ನೂ ಚೆನ್ನಾಗಿ ಹೂವನ್ನು ಬಿಡ್ತಾ ಇತ್ತು. ನೋಡಿ ಹೇಗಿದೆ, ಅಷ್ಟು ಸುಂದರ ರೋಗನ್ವಿಲ bougainvillea. ನೋಡಿ ಪ್ರಾಂಗಣ ನೋಡಿ ಎಷ್ಟು ದೊಡ್ಡದಾಗಿ, ದೇವಸ್ಥಾನದ ಹೊರಗಡೆ ಪ್ರಾಂಗಣವನ್ನು ನೋಡಿ, ಸುತ್ತಲೂ ಎಷ್ಟು ದೊಡ್ಡ ಜಗಲಿಯನ್ನು ಕಟ್ಟಿದ್ದಾರೆ. ಯಾವುದೋ ಒಂದು ಗ್ರಾಮದಲ್ಲೇ ಇದೆ ಇದು, ನಗರ ಪ್ರದೇಶದಿಂದ ದೂರ ಇದೆ, ಹಾಗಾಗಿ ಜನಸಂಖ್ಯೆ ಕಡಿಮೆ ಇಲ್ಲಿ. ನೋಡಲೇಬೇಕಾದಂಥ ಒಂದು ಪ್ರೇಕ್ಷಣೀಯ ಸ್ಥಳ ಇದು. ಒಂದು ಸಾರಿ ಬಂದರೆ ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸುತ್ತೆ ಈ ದೇವಸ್ಥಾನವನ್ನು. ಅದರ ಜೊತೆಗೆ ಈ ಬೋಗನ್ವಿಲ್ಲಾದ ಮರಗಳನ್ನು ನಾನು ಪದೇ ಪದೇ ನೋಡಿ ಕಣ್ತುಂಬಿಕೊಳ್ತೇನೆ. ನಾನು ದೇವರಿಗಿಂತ ಹೆಚ್ಚಾಗಿ ಆಶ್ಚರ್ಯದಿಂದ ನೋಡುವಂಥ ಈ ಎರಡು ಮರಗಳು. ಆಗಾಗ ಇದನ್ನು ತುದಿಯನ್ನು ಕತ್ತರಿಸ್ತಾರೆ, ಹೆಚ್ಚಿನ ಹೂಗಳು ಬಿಡುತ್ತೆ ಇದು. ಇದರ ಬಣ್ಣ ಗುಲಾಬಿ, ತಿಳಿ ಗುಲಾಬಿ. ಪೂರ್ತಿ ಹೂಗಳು ತುಂಬಿಕೊಂಡಾಗ ಇದನ್ನು ದೂರದಿಂದ ನೋಡುವುದೇ ಒಂದು ಸೊಗಸು ಇದು. ನಾನು ಆಗಾಗ ಇಲ್ಲಿಗೆ ಬರ್ತೇನೆ, ನೀವು ಬನ್ನಿ. ನಮಸ್ಕಾರ.